Hello everyone, welcome back to Sahana Kishore vlog. ನಾನು ಆಲ್ರೆಡಿ ಬೆಳಗ್ಗೆನೇ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ ನೋಡಿ. ಅದರಲ್ಲಿ ಯಾವ ರೀತಿ ಈ ಒಂದು ವೆಯ್ಟ್ ಲಾಸ್ ಪೌಡರ್ನ ಮಾಡ್ಕೋಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಅಂದರೆ ನಾನು ಯಾವ ರೀತಿ ಮನೇಲಿ ಮಾಡಿ ಸೇಲ್ ಮಾಡ್ತಾಯಿದ್ದೀನಿ ಅಂತ ಫುಲ್ ಡೀಟೇಲಾಗಿ ಕೊಟ್ಟಿದ್ದೀನಿ. ನೋಡಿಲ್ಲ ಅನ್ನೋರು ನೋಡಿ. ಈ ರೀತಿ ಕಾಳುಗಳನ್ನ ನಾವು ಉಪಯೋಗಿಸಿ ಈ ಒಂದು ಪೌಡರ್ನ ಮಾಡಿರೋದು. ಇಲ್ಲಿ ಪ್ರೋಟೀನ್ಯುಕ್ತವಾದಂಥ ಕಾಳು ಕಾಳುಗಳಾಗಿರ್ಬೋದು, ಹಾಗೆಯೇ ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಕೂಡ ನಾವು ಯೂಸ್ ಮಾಡಿದ್ದೀವಿ. ಗೋಡಂಬಿ, ಬಾದಾಮಿ, ಹಾಗೆ ಪಿಸ್ತಾ, ಹಾಗೆ ವಾಲ್ನಟ್, ಈ ಥರ ಕೆ ಹಾಗೆ ಮಖಾನ, ಈ ಥರ ಒಂದು ಚೆನ್ನಾಗಿರೋಂಥ ಡ್ರೈ ಫ್ರೂಟ್ಸ್ಗಳನ್ನು ಯೂಸ್ ಮಾಡಿ ಈ ಒಂದು ಪೌಡರ್ನ ಮಾಡಿರೋದು. ಯಾವ ರೀತಿ ನಾವು ಪೌಡರ್ನ ಮಾಡಿದ್ದೀವಿ ಅನ್ನೋದನ್ನು ಬೆಳಗ್ಗೆ ಒಂದು ಲಾಗಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಬಟ್ ಅದಾದಮೇಲೆ ಪೌಡರ್ನ ಮಾಡಿ ಯಾವ ರೀತಿ ಪ್ಯಾಕ್ ಮಾಡ್ತೀವಿ ಅಂತ ಈ ಒಂದು ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮಿಲ್ಗೆ ಈ ಪೌಡರ್ ಅಂದರೆ ನಾವು ಮಾಡಿರೋ ಹುರ್ದಿಟ್ಕೊಂಡಿರೋಂಥ ಕಾಳುಗಳನ್ನೆಲ್ಲ ಕೊಟ್ಟು ಮಿಲ್ಲಲ್ಲಿ ಅದನ್ನು ಪೌಡರ್ ಮಾಡಿಸ್ಕೊಂಡು ತೊಗೊಬಂದಿರೋದು. ಅಂದರೆ ಫುಲ್ ಸ್ವಲ್ಪ ನುಣ್ಣಗಾಗೋ ಥರನೇ ಮಾಡಿಸ್ಕೊಂಡು ಬಂದಿದ್ದೀವಿ. ಹಾಗೆಯೇ ಯಾವುದಾದ್ರೂ ಒಂದು ಪೇಪರ್ ಅಥವಾ ಒಂದು ಕಾಟನ್ ಬಟ್ಟೆನ ಹಾಸ್ಬಿಟ್ಟು ಅದ್ರ ಮೇಲೆ ಪೌಡರ್ನ ಆರೋಕ್ಕೆ ಅಂತ ಹಾಕ್ಬಿಟ್ಟು ಅದೆಲ್ಲ ಫುಲ್ಲು ಕಂಪ್ಲೀಟಾಗಿ ತಣ್ಣಗಾಗಬೇಕು, ಅಷ್ಟು ಮಟ್ಟಿಗೆ ಆರಿಸ್ಬೇಕು. ಯಾಕೆಂದರೆ ಅದು ಬೂಸ್ಲು ಬರಬಾರ್ದು, ನಿಮಗೆ ಚೆನ್ನಾಗಿ ಬಾಳಿಕೆ ಬರಬೇಕು ಅಂದರೆ ಈ ಒಂದು ಪ್ರೊಸೆಸ್ನ ನೀವು ಯೂ ಮಾಡಲೇಬೇಕು. ಏನಕ್ಕೆ ಮನೇಲಿ ಮಾಡ್ಕೊಳ್ಳೋರಿಗೆ ಯೂಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಈ ಥರ ಒಂದೇ ತೊಗೊಂಡು ಅದನ್ನು ಈ ಥರ ಜರಡಿ ಹಿಡಿತಾರೆ ಅಂತಲ್ವ, ಆ ಥರನೂ ಕೂಡ ಮಾಡ್ಕೋತಾ ಇದ್ದೀವಿ. ಏನಕ್ಕೆ ಅಂದರೆ ಅಕಸ್ಮಾತ್ ಸಣ್ಣ ಪುಟ್ಟ ಗಲೀಜಿದ್ರೂ ಕೂಡ ಹೋಗಬೇಕು ಅಂತ ಅಷ್ಟೇ. ಈ ಥರನೂ ಕೂಡ ಮಾಡಿ ನೀಟಾಗೇ ನಾವು ಪ್ಯಾಕ್ ಮಾಡ್ತಾ ಇರೋದು. ಈ ರೀತಿ ಎಲ್ಲನೂ ಕೂಡ ನಾವು ಒಂದೇ ಅಡಿ ನೀಟಾಗಿ ಅದು ಫುಲ್ ಎಷ್ಟು ನಾವು ನುಣ್ಣಗೆ ಮಾಡಿಸಿದ್ದೀವಿ ಪೌಡ್ರು ಅಂದರೆ ಅಷ್ಟು ಒಳ್ಳೆ ಗಂಧದ ಪೌಡರ್ ಥರ ಬರಬೇಕು, ಅಷ್ಟು ಚೆನ್ನಾಗಿ ಮಾಡಿಸ್ಬೇಕು. ಅದು ಅಲ್ಲದೆ ಕಲ್ಲು ಸಕ್ಕರೆ ಎಲ್ಲ ಹಾಕಿರ್ತೀವಿ ನೋಡಿ, ಕಲ್ಲು ಸಕ್ಕರೆನ ಒಂದು ಸ್ವಲ್ಪ ಕುಟ್ಬಿಟ್ಟು ಹಾಕಿ, ಏಕೆಂದರೆ ಮಿಷಿನಲ್ಲಿ ಮಾಡಿಕೊಡಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಈ ರೀತಿ ಮಾಡಿಸ್ಕೋಬೇಕು. ಇದೆಲ್ಲ ಆದಮೇಲೆ ಪ್ಯಾಕಿಂಗ್ ಮಾಡ್ತೀವಿ. ಅಂದರೆ ಅದು ಫುಲ್ ಆರೋವರೆಗೂ ಕೂಡ ನಾವೇನು ಮಾಡೋಕ್ಕೋಗಲ್ಲ, ಫುಲ್ ತಣ್ಣಗಾಗಬೇಕು ಅದು, ಅಲ್ಲಿವರೆಗೂ ಕೂಡ ನಾವು ಬಿಡ್ತೀವಿ. ಈ ರೀತಿ ಮಾಡಿ ಪ್ಯಾಕಿಂಗ್ ಮಾಡಿ ಅರ್ಧ ಕೆ ಜಿ ಕವರು, ಹಾಗೆ ಒಂದು ಕೆ ಜಿ ಕವರು, ಹಾಗೆ ಕಾಲು ಕೆ ಜಿ ಕವರು, ಮೂರು ರೀತಿ ಪ್ಯಾಕ್ ಮಾಡ್ತಾಯಿದ್ದೀವಿ. ಅದರಲ್ಲಿ ಯಾರು ಯಾವ್ದು ಬೇಕೋ ಅದನ್ನು ತೊಗೋಬೋದು. ಈ ರೀತಿ ನಾವು ಪ್ರೊಸೆಸ್ನ ಮಾಡ್ತಾಯಿದ್ದೀವಿ. ಬೇಕು ಅನ್ನೋರು ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ಮಾಡ್ತಾಯಿದ್ದೀವಿ ಅಂತ. ಹಾಗೆಯೇ ಇದು ಪೌಡರ್ ಅಂತೂ ತುಂಬ ಹೆಲ್ತಿಯಾಗಿದೆ. ನೀವು ಕೂಡ ಮನೇಲೇ ಮಾಡ್ಕೋಬೇಕು ಅನ್ನೋರಿಗೆ ಲಿಸ್ಟು ಕೂಡ ನಾವು ನಾನು ಶೇರ್ ಮಾಡಿದೆ ಆವಾಗಲೇ, ಬಟ್ ಅದು ಕಾಂಟ್ಯಾಕ್ಟ್ ನಂಬರ್ ಇದ್ದಿದ್ದರಿಂದ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಯಿದ್ರು ಅಂತ ಮತ್ತೊಮ್ಮೆ ಶೇರ್ ಮಾಡ್ತಾಯಿದ್ದೀನಿ. ಅದರಲ್ಲಿ ನಾನು ಬರೀ ಒಂದು ಕೆ ಜಿಗೆ ಅಂದರೆ ಒಂದು ಕೆ ಜಿ ರಾಗಿಗೆ ನೀವು ಎಷ್ಟು ಐಟಮ್ಸ್ಗಳನ್ನ ಹಾಕಬೇಕು ಅಂತ ನೀಟಾಗಿ ಡೀಟೇಲಾಗಿ ಕೊಟ್ಟಿದ್ದೀನಿ. ಅದನ್ನು ನೋಡಿಕೊಂಡು ನೀವೇ ತೊಗೊಂಡು ಮಾಡ್ಕೋತೀವಿ ಅಂದರೂ ಮಾಡ್ಕೋಬೋದು, ಅಥವಾ ನಮಗೆ ಮಾಡೋಕ್ಕಾಗಲ್ಲ ಅಂತನ್ನೋರು ನಮ್ಮ ಹತ್ರನೇ ಬುಕ್ ಮಾಡಿ ತೊಗೋಬೋದು. ಬೆಳಗ್ಗೆ ಹಾಕಿದ ವೀಡಿಯೋದಲ್ಲಿ ಆಲ್ರೆಡಿ ಸುಮಾರು ಆರ್ಡರ್ಸ್ ಬಂತು. Thank you so much. ಯಾರೆಲ್ಲ ಆರ್ಡರ್ ಮಾಡಿದಿರೋ ಆಲ್ರೆಡಿ ಪ್ಯಾಕ್ ಆಗ್ತಾಯಿದೆ. ನಾಳೆನೇ ನಿಮಗೆ ಅದು ಡಿಸ್ಪ್ಯಾಚ್ ಆಗುತ್ತೆ, ನಿಮಗೆ ನಾಳಿದ್ದೇ ಸಿಗುತ್ತೆ. ಏಕೆಂದರೆ ಪ್ರೊಫೆಷ್ನಲ್ ಕೊರಿಯರ್ನ ಯೂಸ್ ಮಾಡ್ತಾ ಇರೋದ್ರಿಂದ ಬೇಗನೆ ಸಿಗುತ್ತೆ. ಈ ರೀತಿ ನಾವು ಒಂದು ಪ್ಯಾಕಿಂಗ್ನ ಮಾಡ್ತಾಯಿದ್ದೀವಿ.
ಬೇಕು ಅನ್ನೋರು ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಕಾಸ್ಟು ಕೂಡ ನಿಮಗೆ ರೀಸನಬಲ್ ಆಗೇ ಇದೆ, ಜಾಸ್ತಿ ಅಂತಲೂ ಕೂಡ ಇಲ್ಲ. ಹಾಗೆಯೇ ಪ್ಯಾಕಿಂಗ್ ವೈಸು ನೀವೇ ನೋಡ್ಬೋದು ಎಷ್ಟು ನೀಟಾಗಿ ಮಾಡ್ತಾಯಿದ್ದೀವಿ ಅಂತ. ನೀವು ಕೂಡ ಮನೆ ನಿಮ್ಮ ಸೇಮ್ ಮನೇಲಿ ಯಾವ ರೀತಿ ಒಂದು ಐಟಮ್ಗಳನ್ನ ಮಾಡ್ತಾರೋ ಅದೇ ಥರನೇ ನೀಟಾಗಿ ನಾವು ನಮ್ಮ ಮನೆ ಜನಕ್ಕೇ ಕೊಡ್ತಾಯಿದ್ದೀವಿ ಅನ್ನೋ ಥರನೇ ಮಾಡ್ತಾಯಿದ್ದೀವಿ. ಅಷ್ಟು ನೀಟಾಗಿ ಪರಿಶುದ್ಧವಾಗಿ ಮಾಡಿರೋದು, ತುಂಬಾ ಹೆಲ್ತ್ಗೆ ಒಳ್ಳೆಯದು. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಯಾವ ರೀತಿ ಒಂದು ಗಂಜಿನ ಮಾಡ್ಕೋಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಅಂದರೆ ಒಂದು ಸ್ಪೂನ್ ಹಾಕಿದ್ರೆ ಎಷ್ಟು ಲೋಟ ಆಗುತ್ತೆ, ಹಾಗೆ ಎರಡು ಸ್ಪೂನ್ ಹಾಕಿದ್ರೆ ಎಷ್ಟು ಲೋಟ ಆಗುತ್ತೆ ಅನ್ನೋದನ್ನು ಕೂಡ ನೀಟಾಗಿ ತಿಳಿಸ್ಕೊಡ್ತೀನಿ. ಏನಕ್ಕೆ ಅಂದರೆ ಅದನ್ನು ಕೂಡ ತೋರಿಸ್ಬೇಕಲ್ವ, ಇಷ್ಟೆಲ್ಲ ತೋರಿಸಿದ್ದೀವಿ ಅಂದಮೇಲೆ ಗಂಜಿ ಮಾಡೋದನ್ನು ಕೂಡ ತೋರಿಸ್ಕೊಡೋಣ ಅಂತ. ಹಾಗೆಯೇ ಸ್ವೀಟ್ ಇಷ್ಟಪಡೋರು ಬೆಲ್ಲನ ಯೂಸ್ ಮಾಡಿ, ಅಥವಾ ಸ್ವೀಟ್ ಇಷ್ಟ ಇಲ್ಲ ಅನ್ನೋರು ಸಾಲ್ಟನ್ನ ಯೂಸ್ ಮಾಡಿ ಗಂಜಿನ ಮಾಡ್ಕೋಬೋದು. ಬಟ್ ಸಕ್ಕರೆ ಮಾತ್ರ ಯೂಸ್ ಮಾಡಬಾರ್ದು ಅಷ್ಟೇ. ಅದರಿಂದ ನೀವು ವೆಯ್ಟ್ ಲಾಸ್ ಅಂತೂ ಆಗೋದಿಲ್ಲ, ಸಕ್ಕರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈ ರೀತಿ ಒಂದು ಪ್ಯಾಕೆಟ್ಗಳನ್ನ ಮಾಡಿದ್ದೀವಿ ನೋಡಿ. ಬೇಕು ಅನ್ನೋರು ಆದಷ್ಟು ಬುಕ್ ಮಾಡ್ಕೊಳ್ಳಿ. ನಾವು ಇದಕ್ಕೆ ಯಾವುದೇ ಒಂದು ಹೆಸರನ್ನ ಕೊಟ್ಟಿಲ್ಲ. ನೋಡೋಣ ಮುಂದೆ ಬಿಸ್ನೆಸ್ ಇನ್ನೂ ಚೆನ್ನಾಗಾದರೆ ಅದಕ್ಕೊಂದು ಹೆಸರನ್ನು ಕೂಡ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆದಷ್ಟು ಬೇಕು ಅನ್ನೋರು ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡ್ಬೋದು. ಅಂದರೆ ನೋ ಯಾವ ರೀತಿ ಮಾಡೋದಂತ ಆಲ್ರೆಡಿ ನೀಟಾಗಿ ತೋ ತೋರಿಸ್ಕೊಟ್ಟಿದ್ದೀನಿ. ನೀವು ಮನೇಲೇ ಮಾಡ್ಕೋತೀವಿ ಅನ್ನೋರು ಕೂಡ ಮಾಡ್ಕೋಬೋದು, ಅಥವಾ ನಮ್ಮ ಹತ್ರನೇ ತೊಗೋತೀವಿ ಅಂದರೂ ಕೂಡ ತೊಗೋಬೋದು. ನೋಡಿ, ಪ್ರತಿಯೊಂದೂ ಕೂಡ ಒಂದು ಕೆ ಜಿ ರಾಗಿಗೆ ಅಂದರೆ ನಿಮಗೆ ಒಂದು ಕೆ ಜಿ ರಾಗಿ ಅಂದರೆ ನೀವು ರಾಗಿ ಕ್ವಾಂಟಿಟಿ ನೋಡಿಕೊಂಡೇ ನೀವು ಐಟಮ್ಗಳನ್ನ ತೊಗೋಬೇಕು. ನೀವು ಎರಡು ಕೆ ಜಿ ರಾಗಿ ಮಾ ಎರಡು ಕೆ ಜಿ ರಾಗಿ ತೊಗೊಂಡಿದ್ದೀರಾ ಅಂತಂದರೆ ಇಲ್ಲಿರೋಂಥ ಐಟಮು ಡಬಲ್ ಡಬಲ್ ಆಗುತ್ತೆ ಅಷ್ಟೇ. ನೀವು ಹತ್ತು ಕೆ ಜಿ ರಾಗಿ ತಗೊಂಡಿದ್ದೀರಾ ಅಂದರೂ ಈ ಒಂದು ಐಟಮ್ಗೆ ಎಕ್ಸ್ಟ್ರಾ ಹಾಕ್ಕೊಂಡು ಹೋಗ್ಬೇಕು ಅಷ್ಟೇ. ನಾನಿಲ್ಲಿ ನಿಮಗೆ ಈಸಿ ಆಗಲಿ ಅಂತ ಒಂದು ಕೆ ಜಿ ರಾಗಿಗೆ ಯಾವ್ಯಾವ ಐಟಮ್ ಬೇಕು ಅಂತಲೂ ಕೂಡ ನೀಟಾಗಿ ಕೊಟ್ಟಿದ್ದೀನಿ ನೋಡಿ. ನೀವು ಈ ಒಂದು ಲಿಸ್ಟನ್ನ ಸ್ಕ್ರೀನ್ಶಾಟ್ ತೊಗೊಂಡು ಬೇಕಾ ನೀವು ಅಂಗಡಿಗೆ ಹೋಗಿ ಐಟಮ್ನ ತೊಗೋವಾಗಲೂ ಕೂಡ ಯೂಸ್ ಆಗಲಿ ಅಂತ ಈ ಥರ ಒಂದು ಲಿಸ್ಟ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ನೋಡಿ, ಇಲ್ಲಿ ಒಂದು ಎರಡು ಮೂರು ಪದಾರ್ಥ ಆ್ಯಡ್ ಆಗಿಲ್ಲ, ಅದನ್ನು ಅದನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಅಂದರೆ ಮಸೂರ್ ದಾಲು, ಅದೇ ಕೆಂಪು ಬೇಳೆ ಬರುತ್ತಲ್ವ, ಅದು ಕೂಡ ಆ್ಯಡ್ ಆಗಿಲ್ಲ ಅಲ್ಲಿ. ಹಾಗೆಯೇ ಕಲ್ಸಕ್ಕರೆ, ಕಲ್ಸಕ್ಕರೆ ಕ್ವಾಂಟಿಟಿ ಒಂದು ಸ್ವಲ್ಪನೇ ಹಾಕಿ, ಸ್ವೀಟ್ನೆಸ್ ಜಾಸ್ತಿ ಬಂದರೆ ಚೆನ್ನಾಗಿರಲ್ಲ ಅಂತ. ಹಾಗೆ ಮಖಾನ, ಇದು ನಾನು ಆಮೇಲೆ ಸೇರಿಸಿರೋದು, ಆದ್ದರಿಂದ ಆಮೇಲೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೆಕ್ಸ್ಟು ಕಾಬರ್ ಕಡಲೆಕಾಳು, ಈ ರೀತಿ ಒಂದು ಐಟಮ್ಗಳನ್ನ ನಾನು ಸೇರಿಸಿದ್ದೀನಿ. ಹಾಗೆಯೇ ಇದ್ರಲ್ಲಿ ನೋಡಿ ನವಣೆ, ಹಾಗೆ ಉದಲು ಅಂತ ಬರುತ್ತೆ, ಹಾಗೆ ಸಾಮೆ ಅಂತ ಬರುತ್ತೆ, ಹಾಗೆಯೇ ಇದು ಅರಗ ಅಂತ ಬರುತ್ತೆ. ಈ ರೀತಿ ಒಂದು ಐಟಮ್ಗಳನ್ನ ಕೂಡ ಸಿರಿಧಾನ್ಯಗಳು ಅಂತ ಕೇಳಿದ್ರೇ ಕೊಡ್ತಾರೆ ನಿಮಗೆ. ಈ ರೀತಿ ಒಂದು ಐಟಮ್ಗಳನ್ನ ಕೂಡ ನಾನು ಸೇರಿಸಿದ್ದೀನಿ. ಈ ರೀತಿ ಒಂದು ಐಟಮ್ಗಳನ್ನ ಸೇರಿಸಿ ಒಂದು ಪೌಡರ್ನ ಮಾಡಿದ್ದೀನಿ. ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ ಅಥವಾ ಆರ್ಡರ್ ಮಾಡಿ ತೊಗೋಬೋದು. ಹಾಗೆಯೇ ಕ್ಯಾರೆಟ್ ಕ್ರೀಮು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬುಕ್ ಮಾಡ್ಕೊಂಡಿದ್ದೀರಾ. ಎಲ್ಲರಿಗೂ ಕೂಡ ಆಲ್ರೆಡಿ ಡಿಸ್ಪ್ಯಾಚ್ ಆಗಿದೆ. ನಿಮಗೆ ನಾಳೆ ಅಥವಾ ನಾಳಿದ್ದು ನಿಮಗೆ ತಲುಪೋದು ಅಂತಲೂ ಕೂಡ ಹೇಳಿ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟು ಎಂಡ್ ಮಾಡ್ತಿದ್ದೀನಿ. ಈ ಒಂದು ಲಾಗ್ ನಿಮಗೆ ಇಷ್ಟ ಆಯಿತು ಅಥವಾ ಯೂಸ್ಫುಲ್ ಅನಿಸ್ತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಮಾಡಿ. ಹಾಗೆಯೇ ಪೌಡರ್ ಯಾರು ಬೇಕು ಅನ್ನೋರು ಕೂಡ ಆರ್ಡರ್ ಮಾಡ್ಕೊಳ್ಳಿ ಅಂತೇಳಿ ಎಂಡ್ ಮಾಡ್ತಿದ್ದೀನಿ. Thank you.